ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇಲ್ಲಿ ಮುಖ್ಯವಾಗಿ RCUB ಯೂನಿವರ್ಸಿಟಿಗೆ ಸಂಬಂಧಪಡುವಂಥ ಬೋರ್ಡ್ ಪರೀಕ್ಷೆಯ ಫೈನಲ್ ಟೈಮ್ ಟೇಬಲನ್ನು ಇಲ್ಲಿ ಕೊಡ್ತಾ ಇದ್ದೇನೆ. ಬಿ.ಕಾಮ್ ವಿದ್ಯಾರ್ಥಿಗಳಿಗೆ ಸಂಬಂಧಪಡುವಂಥ ಇದು BA fifth column, BA third column, BA first column. ಹಾಗಾದರೆ 22-3-2024ರಂದು BA fifth ಇದ್ದವರಿಗೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಪರೀಕ್ಷೆ ನಡೀತದೆ. ಹಾಗೆ BA third ವಿದ್ಯಾರ್ಥಿಗಳಿಗೆ ಕೋಆಪರೇಟಿವ್ ಅಕೌಂಟಿಂಗ್ ಪರೀಕ್ಷೆ ನಡೀತದೆ. BA first ಇದ್ದವರಿಗೆ ಫೈನಾನ್ಷಿಯಲ್ ಅಕೌಂಟಿಂಗ್ ನಡೀತದೆ. ನೆಕ್ಸ್ಟು 23-3-2024ರಂದು BA fifth ಇದ್ದವರಿಗೆ ಯಾವುದೇ ರೀತಿ ಎಕ್ಸಾಮ್ ಇರೋದಿಲ್ಲ. BA third ಇದ್ದವರಿಗೆ ಕೋಆಪರೇಟಿವ್ ಅಕೌಂಟಿಂಗ್ ಇರುತ್ತೆ. ನೆಕ್ಸ್ಟ್ BA first ಇದ್ದವರಿಗೆ ಇರೋದಿಲ್ಲ. ಇಲ್ಲಿ ಸ್ವಲ್ಪ ಮಿಸ್ಟೇಕ್, BCom third semester ಇದ್ದವರಿಗೆ 22 ಇದ್ದವರಿಗೆ 22ನೇ ತಾರೀಕಿಗೆ ಇರೋದಿಲ್ಲ, ಅದೇ 23ನೇ ತಾರೀಕಿಗೆ ಇದೆ. ನೆಕ್ಸ್ಟ್ 30-3-2024ರಂದು ಸೈಬರ್ ಸೆಕ್ಯೂರಿಟಿ BA fifth ಇದ್ದವರಿಗೆ ಇದೆ. ನೆಕ್ಸ್ಟ್ ಎಂಪ್ಲಾಯಬಿಲಿಟಿ ಸ್ಕಿಲ್ಸ್ ಇದೆ. ನೆಕ್ಸ್ಟ್ BA third ಇದ್ದವರಿಗೆ ಯಾವುದೇ ರೀತಿ ಇಲ್ಲಿ ಗ್ಯಾಪ್ ಇರುತ್ತೆ. BA first ಇದ್ದವರಿಗೆ ಆಲ್ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ಇರುತ್ತೆ. ನೆಕ್ಸ್ಟ್ 31-3-2024ರಂದು BA fifth ಇದ್ದವರಿಗಿಲ್ಲ, BA third ಇದ್ದವರಿಗೆ ಆಲ್ ಓಪನ್ ಎಲೆಕ್ಟಿವ್ ಸಬ್ಜೆಕ್ಟ್ ಇದೆ. BA first ಇದ್ದವರಿಗೆ ಅವತ್ತು ಎಕ್ಸಾಮ್ ಇರೋದಿಲ್ಲ. ನೆಕ್ಸ್ಟು 1-4-2024ರಂದು BA fifth ಇದ್ದವರಿಗೆ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಆ್ಯಂಡ್ ಮಾರ್ಕೆಟ್ಸ್ ಇದೆ. BA BCom third ಇದ್ದವರಿಗೆ ಅಲ್ಲಿ ಎಕ್ಸಾಮ್ ಇರೋದಿಲ್ಲ. BCom first semester digital fluency ಇದೆ. ನೆಕ್ಸ್ಟ್ 2-4-2024ರಂದು ಇಲ್ಲಿ ಗ್ಯಾಪ್ ಇರುತ್ತೆ BA fifth ಇದ್ದವರಿಗೆ. BA third ಇದ್ದಂಥ ವಿದ್ಯಾರ್ಥಿಗಳಿಗೆ ಬಿಸ್ನೆಸ್ ಸ್ಟ್ಯಾಟಿಸ್ಟಿಕ್ಸ್ ಇದೆ. ನೆಕ್ಸ್ಟ್ ಇಲ್ಲಿ BA first ಇದ್ದವರಿಗೆ ಇರೋದಿಲ್ಲ. 3-4-2024ರಂದು ಇಲ್ಲಿ BA fifth ಇದ್ದವರಿಗೆ principles and practice of editing ಇದೆ. ಇಲ್ಲಿ BA third ಇದ್ದವರಿಗೆ ಇರೋದಿಲ್ಲ ಅವತ್ತು. BA first ಇದ್ದವರಿಗೆ ಪ್ರಿನ್ಸಿಪಲ್ಸ್ ಆಫ್ ಮಾರ್ಕೆಟಿಂಗ್ ಎಕ್ಸಾಮ್ ಇರುತ್ತೆ. 4-4-2024ರಂದು BA fifth ಇಲ್ಲ, ಜಸ್ಟ್ BA third ಇದ್ದವರಿಗೆ ಫೈನಾನ್ಸಿಯಲ್ ಎಜುಕೇಷನ್ ಆ್ಯಂಡ್ ಇನ್ವೆಸ್ಟ್ಮೆಂಟ್ ಇದೆ. BA first ಇದ್ದವರಿಗಿಲ್ಲ. 5-4-2024ರಂದು ಇಲ್ಲಿ BA fifth ಇದ್ದವರಿಗೆ ಇಂಡಿಯನ್ ಅಕೌಂಟಿಂಗ್ ಇದೆ. ನೆಕ್ಸ್ಟ್ BA third ಇದ್ದವರಿಗಿಲ್ಲ. BA first ಇದ್ದವರಿಗೆ ಮ್ಯಾನೇಜ್ಮೆಂಟ್ ಪ್ರಿನ್ಸಿಪಲ್ಸ್ ಆ್ಯಂಡ್ ಅಪ್ಲಿಕೇಶನ್ ಇದೆ. ನೆಕ್ಸ್ಟು ಇಲ್ಲಿ 6th 6-4-2024ರಂದು ಇಲ್ಲಿ BA fifth ಇದ್ದವರಿಗೆ ಇರೋದಿಲ್ಲ. BA third ಇದ್ದವರಿಗೆ ಕಾಸ್ಟ್ ಅಕೌಂಟಿಂಗ್ ಇದೆ. BA first ಇದ್ದವರಿಗಿಲ್ಲ. 7-4-2024ರ BA fifth semester ವಿದ್ಯಾರ್ಥಿಗಳಿಗೆ ಬೇಸಿಕ್ಸ್ ಆಫ್ ಬಿಸ್ನೆಸ್ ಅನಾಲಿಟಿಕ್ಸ್ ಇದೆ. BA third ಇದ್ದವರಿಗಿಲ್ಲ. BA first ಇದ್ದವರಿಗೆ ಅರ್ಬಿಕ್ ಮರಾಠಿ ಇದೆ. 8-4-2024ರ BA first ಇಲ್ಲ. BA third ಇದ್ದವರಿಗೆ ಅರ್ಬಿಕ್ ಮರಾಠಿ ಇದೆ. BA first ಇದ್ದವರಿಗಿಲ್ಲ. 10-4-2024ರಂದು ಇಲ್ಲಿ ರಿಟೈಲ್ ಮ್ಯಾನೇಜ್ಮೆಂಟ್ BA ಫಿಫ್ತ್ ಇದ್ದವರಿಗಿದೆ, BA third ಇಲ್ಲ. BA first semester ಯಾವ ಸಬ್ಜೆಕ್ಟ್ ಅಂದರೆ 10/4 2000 ಸಂಸ್ಕೃತ್ ಮತ್ತು ಉರ್ದು ಎಕ್ಸಾಮ್ ಇರುತ್ತೆ. 12/4/2024 BA fifth ಇಲ್ಲ, BA third ಇದ್ದವರಿಗೆ ಸಂಸ್ಕೃತ ಉರ್ದು ಇದೆ, BA first ಇಲ್ಲ. 13/4/2024ರಂದು GST ಲಾ ಪ್ರಾಕ್ಟೀಸ್ ಇದೆ, BA fifth ಇದ್ದವರಿಗೆ, BA third ಇದ್ದವರಿಗಿಲ್ಲ, BA first ಇದ್ದವರಿಗೆ ಹಿಂದಿ ಎಕ್ಸಾಮ್ ಇದೆ. 15/4/2024ರಂದು ಡ್ಯಾಶ್ BA third ಇದ್ದವರಿಗೆ ಹಿಂದಿ, BA first ಇದ್ದವರಿಗೆ ಇಲ್ಲ. ನೆಕ್ಸ್ಟ್ ಇಲ್ಲಿ 16/4/2024ರಂದು ಡಿಜಿಟಲ್ ಮಾರ್ಕೆಟಿಂಗ್ ಇದೆ, ಇಲ್ಲಿ ಗ್ಯಾಪ್. ಇಲ್ಲಿ BA first ಇದ್ದರೆ ಕನ್ನಡ ಆ್ಯಂಡ್ ಫಂಕ್ಷನಲ್ ಕನ್ನಡ ಇದೆ. 17/4/2024 ಅಂದರೆ ಇದು ಗ್ಯಾಪ್, ಕನ್ನಡ BA third ಇದ್ದವ್ರಿಗೆ ಕನ್ನಡ ಇದೆ, ಇಲ್ಲಿ ಗ್ಯಾಪ್ ಇದೆ. 18/4/2024ರಂದು BA fifth ಇದೆ, income tax law and practice ಇದೆ, ಇಲ್ಲಿ ಗ್ಯಾಪ್. ಇಂಗ್ಲೀಷ್ ಎಕ್ಸಾಮ್ ಇದೆ BA first ಇದ್ದವರಿಗೆ. 19/4/2024ರಂದು BA fifth gap ಇರುತ್ತೆ. ಇಲ್ಲಿ BA third ಇದ್ದವರಿಗೆ ಇಂಗ್ಲೀಷ್ ಎಕ್ಸಾಮ್ ಇರುತ್ತೆ, ಇಲ್ಲಿ ಗ್ಯಾಪ್ ಇರುತ್ತೆ BA first ಇದ್ದವರಿಗೆ. 20/4/2024ರಂದು BA fifth ಇದ್ದವರಿಗೆ ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಇದೆ, BA third ಇದ್ದವರಿಗೆ ಗ್ಯಾಪ್, BA first ಇದ್ದವರಿಗೂ ಗ್ಯಾಪು. ಇದು final time table BCom ವಿದ್ಯಾರ್ಥಿಗಳಿಗೆ. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಹಾಗೆ model questions paper, annual question paper already ನನ್ನ ಚಾನಲಲ್ಲಿ ಇದ್ದಾವೆ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. Okay, thank.